ನರೇಂದ್ರ ಮೋದಿಜಿಯವರ ಅಲೆ ಇದೆ, ಭಾರತೀಯ ಜನತಾ ಪಾರ್ಟಿಯ ಅಲೆ ಇದೆ. ಹಂಗಾಗಿ ಕರ್ನಾಟಕ ರಾಜ್ಯದಲ್ಲಿ ಕೂಡ ಭಾಳ ದೊಡ್ಡ ಅಲೆ ಇವತ್ತು ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಜಿ ಅಲೆ ಇವತ್ತು ಬೀಸ್ತಾ ಇದೆ. ಬಹುಶಃ ನಮ್ಮೆಲ್ಲರ ಟಾರ್ಗೆಟು 28ಕ್ಕೂ 28 ಗೆಲ್ಲಬೇಕನ್ನಂತ ನಮಗೆ ಆತ್ಮವಿಶ್ವಾಸದ ಜೊತೆಲಿ ವಿಶ್ವಾಸ ಕೂಡ ಇದೆ. ಒಂದು 25ಕ್ಕೂ ಹೆಚ್ಚು ಸ್ಥಾನಗಳು ಗೆಲ್ಲಿತೀವಿ ಅನ್ನೋಂಥ ವಿಶ್ವಾಸ ಕೂಡ ಇದೆ. ಆತ್ಮವಿಶ್ವಾಸಕ್ಕೆ ವಿಶ್ವಾಸಕ್ಕೆ ನಮಗೆ ವಿಶ್ವಾಸ ಇರೋ ಕಾರಣ ಇವು 25ಕ್ಕೂ ಹೆಚ್ಚು ಸ್ಥಾನಗಳು ಗೆಲ್ಲಿತೀವಿ ಅನ್ನೋಂಥ ವಿಶ್ವಾಸ ಇದೆ. ಹಂಗಾಗಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಬಂದು ಹತ್ತತ್ರ 9 ತಿಂಗಳು 10 ತಿಂಗಳು ಆಗ್ತಾ ಇದೆ. ಸರ್ಕಾರಗಳು ಯಾವುದೇ ಸರ್ಕಾರಗಳು ವಿಶ್ವಾಸವನ್ನು ಕಳ್ಕೋಬೇಕಾದ್ರೆ 4 ವರ್ಷ 3 ವರ್ಷ ಅದು ಆದ ನಂತರ ವಿಶ್ವಾಸವನ್ನು ಕಳ್ಕೊತಾರೆ. ಆದರೆ ವಿಶೇಷವಾಗಿ ಈ ಸರ್ಕಾರ ಎಷ್ಟು ಜೋಶಲ್ಲಿ ಬಂದರು, ಯಾವ ರೀತಿಯಲ್ಲಿ ಒಂದು ಚೆಂಡು ನೆಲಕ್ಕೆ ಹೋಗಿದ್ರೆ ಯಾವ ರೀತಿಯಲ್ಲಿ ಸ್ಪೀಡಾಗಿ ಎದ್ದು ಬರುತ್ತೋ ಅದೇ ರೀತಿಯಲ್ಲಿ ಕೂಡ ಈ ಸರ್ಕಾರ ಕೂಡ ಎದ್ದು ಬಂತು. 135 136 ಸ್ಥಾನಗಳು ಗೆಲ್ಲಿಸಿದರು. ಇವತ್ತು ಅದೇ ರೀತಿಯಲ್ಲಿ ಕೂಡ ಜನರು ಕೂಡ ಯಾವ ರೀತಿಯಲ್ಲಿ ಯಾವ ಫೋರ್ಸಲ್ಲಿ ಗೆಲ್ಲಿಸಿದ್ರು ಆ ಫೋರ್ಸಲ್ಲಿ ರಿಯಾಕ್ಷನ್ ಮಾಡೋಂಥ ಕೆಲಸ ಕೂಡ ಆಗ್ತಾಯಿದೆ. ಈ ಫೋರ್ಸಲ್ಲಿ ಏನು ರಿಯಾಕ್ಷನ್ ನಡೀತಾ ಇದೆನೋ, ಇವತ್ತು ಉದಾಹರಣೆಯಾಗಿ ನಮ್ಮ ಗುತ್ತಿದಾರ ಸಂಘದ ಅಧ್ಯಕ್ಷರಾದಂಥ ಕೆಂಪಯ್ಯನವರು ವಿಚಾರವನ್ನು ತೊಗೊಂಡಂಥ ಟೈಮಲ್ಲಿ ಏನಾಯಿತು ಇವತ್ತು? ಅವತ್ತು ಬೊಮ್ಮಾಯಿ ಸರ್ಕಾರ, BJP ಸರ್ಕಾರ 40% ಕಮಿಷನ್ ಪಡೀತಾ ಇದೆ ಅಂತೇಳಿ ಅವರು ಆರೋಪಣೆ ಮಾಡಿದರು. PCM ಅಂತೇಳಿ ಅಲ್ಲಲ್ಲಿ ಬೋರ್ಡ್ಗಳು ಹಚ್ಕೊಂಡು ಅಪಪ್ರಚಾರ ಮಾಡೋಂಥ ಕೆಲಸ ಮಾಡಿದರು. ಇವತ್ತು ಅಧಿಕಾರಿಗಳ ಮೂಲಕ ಇವತ್ತು ಶಾಸಕರು ಜೊತೆಲಿ ಸರ್ಕಾರ ಇವತ್ತು 40% ಇವತ್ತು ಕಮಿಷನ್ ಪಡೀತಾ ಇದೆ ಅಂತೇಳಿ ಕೆಂಪಣ್ಣವ್ರು ಹೇಳಿದಂಥ ಹೇಳಿಕೆ. ಅದಕ್ಕೋಸ್ಕರವಾಗಿ ತೀವ್ರವಾಗಿ ನಾನು ಒತ್ತಾಯ ಮಾಡ್ತೀನಿ, ಆದಷ್ಟು ಬೇಗನೆ ಈ ಕೆಂಪಯ್ಯವರು ಏನು ಆರೋಪಣೆ ಮಾಡಿ 40% ಸರ್ಕಾರ ಅಧಿಕಾರಿಗಳ ಜೊತೆಯಲ್ಲಿ ಇವತ್ತು ಕಮಿಷನ್ ಪಡಿತಾ ಇದ್ದಾರೆ ಅಂತೇಳಿ ಏನು ಕೆಂಪಯ್ಯನವರು ಅವತ್ತಿನ ಆಧಾರದ ಮೇರೆಗೆ BJP ಸರ್ಕಾರ ಮೇಲೆ ಏನು ಆರೋಪಣೆ ಮಾಡಿದ್ರು, ಅದೇ ರೀತಿಯಲ್ಲಿ ಇವತ್ತು ಕೆಂಪಯ್ಯನವರು ಏನು ಆರೋಪಣೆ ಮಾಡ್ತಾರೆ, ಇದಕ್ಕೆ CBIಗೆ ಒಪ್ಪಿಸ್ಬೇಕೆಂದ್ರೆ ನಾನು ಒತ್ತಾಯ ಮಾಡ್ತೀನಿ.